ಎಲ್ಲ ಪ್ರಿಯ ವೀಕ್ಷಕರಿಗೂ ನಮಸ್ಕಾರ. ಬಸವ ಆಕ್ವಾ ಅಕಾಡೆಮಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಕೆಲವರು ಎಷ್ಟೋ ಜನ ಮೂಗಿನಲ್ಲಿ ದುರ್ಮಾಂಸ ಬೆಳೆದಿದೆ ಅಂತ ಹೇಳ್ತಾರೆ. ಮೂಗ್ನಲ್ಲಿ ದುರ್ಮಾಂಸ ಬೆಳೆದಿದೆ, ಉಸಿರಾಡೋದಕ್ಕಾಗೋದಿಲ್ಲ, ಉಸಿರಾಟ ಆಗೋದಕ್ಕೆ ಕಷ್ಟ ಆಗ್ತಾ ಇದೆ, ಇದನ್ನ ಹೇಗೆ ತೆರವುಗೊಳಿಸೋದು ಅಂತ ಸುಮಾರು ಜನ ಆ, ಅದ್ರ ಬಗ್ಗೆ ಯೋಚನೆಗಳು ಮಾಡ್ತಾ ಇರ್ತಾರೆ. ಅಂಥವರ ಯೋಚನೆಯನ್ನ ತಪ್ಪಿಸೋದಕ್ಕೆ ನಮ್ಮ ಬಸವ ಆಕ್ವಾ ಅಕಾಡೆಮಿಯಿಂದ ಒಂದು ಅದ್ಭುತವಾದ ಎರಡು ಕಲರಿಂದ ಆ ಮೂಗಿನ ದುರ್ಮಾಂಸವನ್ನ ತಡೆಗಟ್ಬೋದು. ಯಾವುದು ಆ ಎರಡು ಕಲರ್ಸ್ ಅಂದ್ರೆ, ಒಂದು ಡಾರ್ಕ್ ಬ್ಲೂ, ಇನ್ನೊಂದು ಆರೆಂಜ್. ಆರೆಂಜು ಮತ್ತು ಡಾರ್ಕ್ ಬ್ಲೂ ಇಂದ ಮೂಗಿನಲ್ಲಿರ್ತಕ್ಕಂಥ ದುರ್ಮಾಂಸವನ್ನ ನಾವು ವಾಸಿ ಮಾಡ್ಕೋಬಹುದು. ಹೇಗೆ ನೋಡಿ, ಎಡಗೈ ಕಿರುಬೆರಳು ಒಂದನೇ ಜಾಯಿಂಟ್ಗೆ, ಹೀಗೆ ಒಂದನೇ ಜಾಯಿಂಟ್ಗೆ ಡಾರ್ಕ್ ಬ್ಲೂ ಅನ್ನ ಹಾಕಿ, ಹಾಗೆ ಆರೆಂಜ್ ಅನ್ನ ಅದ್ರ ಮೇಲೆ ಪಕ್ಕದಲ್ಲೇ ಅದ್ರ ಮೇಲೆ ಹಾಕ್ಬೇಕು. ಪಕ್ಕದಲ್ಲೇ ಅದ್ರ ಮೇಲೆ ಹಾಕಿ ಆರೆಂಜು ಮತ್ತೆ ಡಾರ್ಕ್ ಬ್ಲೂ ಈ ಎರಡು ಕಲರ್ ಅನ್ನ ಡೈಲಿ ನಾಲ್ಕು ಅವರ್ ಹಾಕಿ ಸುಮಾರು ನಾಲ್ಕೈದು ವಾರ ಇದನ್ನ ಮಾಡ್ತಾ ಇರಿ. ನಿಮ್ಮಲ್ಲಿರ್ತಕ್ಕಂಥ ಮೂಗಿನ ಸಮಸ್ಯೆ ಅಂದ್ರೆ ಉಸಾರ ಉಸಿರಾಟದ ಸಮಸ್ಯೆ ಮತ್ತೆ ಅಲ್ಲಿರ್ತಕ್ಕಂಥ ದುರ್ಮಾಂಸ ಕರಗ್ತಾ ಬರುತ್ತೆ. ಹೆಚ್ಚಿನ ಮಾಹಿತಿಗೆ ಬಸವ ಆಕ್ವಾ ಅಕಾಡೆಮಿಯ ಯೂಟ್ಯೂಬು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನ ನೋಡ್ತಾ ಇದ್ರಿ. ಅದರಲ್ಲಿ ನಿಮಗೆ ಬೇಕಾದ ಸಿಂಪ್ಟಮ್ಗಳಿಗೆ ಅನೇಕ ಪ್ರೋಟೋಕಾಲ್ಗಳಿದೆ. ಅದನ್ನ ಯೂಸ್ ಮಾಡಿ ನಿಮ್ಮ ಆರೋಗ್ಯವನ್ನ ನೀವೇ ಪಡೆದುಕೊಳ್ಳಿ. ನಮಸ್ಕಾರ.